ನಮಸ್ಕಾರ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಗಾಂಧಿನಗರದಲ್ಲಿರುವ ಸಂತೋಷ್ ಮತ್ತು ನರ್ತಕಿ ಥಿಯೇಟರ್ ಬಳಿ ಇದ್ದೀವಿ. Prashant Neel ನಿರ್ದೇಶನದ ರೆಬೆಲ್ ಸ್ಟಾರ್ Prabhas ಮತ್ತು ಶ್ರುತಿ ಹಾಸನ್ ಅಭಿನಯಿಸಿರುವ salaar ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಈ ಸಿನಿಮಾ ನೋಡಿದಂತಹ ಜನಗಳ ಅಭಿಪ್ರಾಯನ ಕೇಳ್ಕೊಂಬರೋಣ ಬನ್ನಿ.
ಫಿಲಮ್ ಖತರ್ನಾಕ್ ಐತಿ, ಮಸ್ತ್ ಐತಿ, ನೋಡ್ಬೋದು. ಅವನು ನಾವು ರವಿ ಬಸ್ರೂರ್ ಸರ್ ಏನು ರೀ ಸರ್ ಅದು ಇರೋದೇ ಎರಡು ಕಿವಿ ನಮ್ಮವು. ಬಿ ಜಿ ಎಮ್ ಹಾಕಿದ್ದಾರೆ, ದನ್ ಬನ್ ದನ್ ಬನ್ ಹಾಕಿ ಜಜ್ಜ ಹಾಕ್ಬಿಟ್ಟಿದ್ದಾರೆ. ಮ್ಯೂಟ್ ಮಾಡಿ ನೋಡಿದ್ರೇ ಮೀಟ್ರ್ ಆಫ್ ಆಗುತ್ತೆ ಥಿಯೇಟ್ರಲ್ಲಿ. ಅಂಥದ್ರಲ್ಲಿ ಆ ರೇಂಜಿಗೆ ಬಿ ಜಿ ಎಮ್ ಕೊಟ್ಟರೆ ಹೆಂಗೆ ಸಾರ್ ತಡ್ಕೊ ತಡ್ಕೊಳ್ಳೋದು? ಸಖತ್ತಾಗಿದೆ, ಎಲ್ಲರೂ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ರವಿಶಂಕರ್ ಅಂತ, ರವಿಶಂಕರ್ ಅಲ್ಲ, ನವೀನ್ ಶಂಕರ್ ಸರ್ ಅಂತರೂ
ನವೀನ್ ಶಂಕರ್,
ನಮ್ಮೂರವರೇ
ನಮ್ಮ ಉತ್ತರ ಕರ್ನಾಟಕದ ಹುಲಿ,
ಹೆವಿ ಮಾಡಿದ್ದಾರೆ. ನಮ್ಮೂರ ಉತ್ತರ ಕರ್ನಾಟಕದ ಹುಲಿ ಸಖತ್ತಾಗಿದೆ ಮೂವಿ.
ನಮ್ಮೂರವರೇ ನವೀನ್ ಶಂಕರ್ ಅಂತ
ಎಲ್ಲರೂ ನೋಡಿ, ಬೇಕಂದ್ರೆ ಹೇಳಿ ನಿಮಗೂ ಟಿಕೆಟ್ ತೆಗಿಸ್ತೀನಿ, ಬಂದು ನೋಡಿ.
ನಮ್ಮೂರವರೇ ನಮ್ಮೂರವರೇ ನವೀನ್ ಶಂಕರ್ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ.
ಸಖತ್ತಾಗಿದೆ ಮೂವಿ ಮಾತ್ರ, ಸೂಪರ್ ಆಗಿದೆ.
ನಮಗೆ ನಮಗೇನು ಇದು ಫಿಲಮ್ ನೋಡ್ಬೇಕಂತ ಅನಿಸಿದರೆ, ಬಟ್ ಉತ್ತರ ಕರ್ನಾಟಕದಿಂದ ನಮ್ಮೂರವರೇ ಅವರು ನವೀನ್ ಶಂಕರ್ ಅಂತೇಳಿ ಅವ್ರಿಗೊಂದು ಪಾರ್ಟ್ ಕೊಟ್ಟಿದ್ದಾರೆ ಈಗ ಸಲಾರಲ್ಲಿ. ಅವ್ರನ್ನ ನಾವು ನೋಡೋಕೆ ಭಾಳ ಇಷ್ಟಪಡ್ತೀವಿ. ಯಾಕಪ್ಪ ಅಂದ್ರೆ ಅವ್ರು ನಮ್ಮೂರವರಲ್ಲ, ನಮ್ಮ ಒಂದು ಸಣ್ಣ ಒಂದು ಸಣ್ಣ ಹಳ್ಳಿಯಲ್ಲಿ ಬೆಳೆದವರು. ಒಂದು ಶಿವನಗೌಡ ನಾಯ ಶಿವನಗೌಡ ಶಿವನಗೌಡ ಅಂತ ಇದ್ದಾರೆ, ಅವ್ರ ಮಗ ಅವರು. ಒಂದು ಪುಟ್ಟ ಗ್ರಾಮದಾಗ, ಅದಾಪುರ ಪ ಗ್ರಾಮದಾಗ, ಒಂದು ಸಣ್ಣ ಗ್ರಾಮದಾಗ ಬೆಳೆದು ಇವತ್ತಿನ ಮಟ್ಟಿಗೆ salaar ಫಿಲಮ್ದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ರೆ ನಮ್ಗೆ ಹೇಳ್ಕೊಳಕ್ಕೆ ತುಂಬ ಖುಷಿ ಪಡುತ್ತೆ.
ಶಿಕ್ಷಕರು ಶಿಕ್ಷಕರು
ಯಾಕಪ್ಪ ನಮ್ಮ ಉತ್ತರ ಕರ್ನಾಟಕದಿಂದ ಯಾರೂ ಇಲ್ಲ ಹೀರೋ ಅಂತ. ಅವ್ರು ಹೀರೋ ಬಂದಾಗಿ ಅವು ಇವಾಗ ಈ ಪಾರ್ಟ್ ಇದರಲ್ಲಿ ವಿಲನ್ ಆಗಿ ಪಾರ್ಟ್ ಮಾಡಿ ನಮಗೆ ತುಂಬ ಇಷ್ಟ ಆಗಿದ್ದು ಫಿಲಮಲ್ಲಿ ಅದೇ ಅನಿಸುತ್ತೆ. ಯಾಕಪ್ಪ ಅಂದ್ರೆ ತುಂಬ ಇಷ್ಟ ಆಗಿದೆ salaar ಫಿಲಮ್ಗೆ. ಗುಡ್ ಲಕ್ ಆ್ಯಂಡ್ ನೀವು ನಮಗೆ ಈ ಮಾಡಿಸ್ಕೊ.
ಒಳ್ಳೇದಾಗಲಿ, thank you.
Sir, Ugramm film remake ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
Thank you so much. ಹೌದು ಹೌದು ಹೌದು.
ನೆಕ್ಸ್ಟ್ ಲೆವೆಲ್ ಇದೆ, ಅದಕ್ಕಿಂತ ಇದು ನೆಕ್ಸ್ಟ್ ಲೆವೆಲ್ ಇದೆ.
ನೆಕ್ಸ್ಟು ಬಟ್ ಇವಾಗ ಉಗ್ರಂ ಫಿಲಮ್ ಅಂದ್ರಲ್ಲ, ಉಗ್ರಂ ಫಿಲಮ್ಗೆ ಇದಕ್ಕೆ ಏನು ಕಂಪೇರ್ ಮಾಡಿದರೆ ಒಂದು ಸ್ವಲ್ಪ ಪಾಸ್ಟ್ ಅದರಲ್ಲಿರ್ತಕ್ಕಂಥ ಒಂದಿಷ್ಟು ಸೆಂಟೆನ್ಸ್ಗಳಾಗಲಿ ಡೈಲಾಗ್ಸ್ಗಳಾಗಲಿ ಏನೋ ಇರ್ಬೋದು ಇದರಲ್ಲಿ. ಅದೇ ರೀತಿಯಾಗಿ ಮತ್ತು ಅದರಲ್ಲಿದ್ದಂತಂದೇ ಇಲ್ಲ, ಬಟ್ ಅದೇ ಅದೇ ಯಾವ ಆ್ಯಂಗಲಲ್ಲೇ ಬಂದಿದೆ.
ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ.
ಬಟ್ ಎರಡನೇದು ಏನಪ್ಪ ಅಂದ್ರೆ ಕೆ ಜಿ ಎಫಲ್ಲಿ ಇರ್ತಕ್ಕಂಥದ್ದನ್ನು ಇದ್ರಲ್ಲಿ ತಾಯಿ ಪಾರ್ಟ್ ಬಂತು, ಸೇಮ್ ಆ್ಯಕ್ಟಿಂಗ್ ಇಲ್ಲ, ಅವರು ಮಾತಾಡೋದಷ್ಟೇ ಶೈಲಿ ಚೇಂಜು, ಬಟ್ ತಾಯಿ ಪಾರ್ಟೆಲ್ಲ ಸೇಮ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅವ್ರಿಗೂ ಚ ಒಂದು ಹೊಂಬಾಳೆ ಫಿಲಿಮ್ಸ್ನವ್ರಿಗೂ ಆಲ್ the best, ಅವ್ರು ಕಂಗ್ರ್ಯಾಚುಲೇಷನ್ ಹೇಳೋಕೆ ಇಷ್ಟಪಡ್ತೀವಿ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಫಿಲಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕ್ಲೈಮ್ಯಾಕ್ಸ್ ಹೇಗಿತ್ತು?
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಮೇಡಮ್. ಇನ್ನೂ ಎರಡನೇ ಭಾಗ ನೋಡೋಕ್ಕೆ ಎರಡನೇ ಟು waiting waiting ಮಾಡ್ತಾ ಇದೀವಿ, ನೋಡೋಣ ಯಾವಾಗ ಕೊಡ್ತಾರೆ ಅಂತ.
ವೇಟಿಂಗ್ ಫಾರ್ part two ಅಷ್ಟೇ.
ಅದು ಅದಕ್ಕೋಸ್ಕರನೂ ವೇಟ್ ಮಾಡ್ತೇವೆ ನಾವು. ನಮ್ಮದು ಬಂದು ಇಳಕಲ್, ಬಾಗಲಕೋಟೆ ಜಿಲ್ಲೆಯಿಂದ ಇಲ್ಲಿ ಬಂದಿರೋದು ಕೆಲಸಕ್ಕೆ. ನಾವು ಫಿಲಮ್ ನೋಡ್ಬೇಕಂತಲೇ ಕೆ ಡ್ಯೂಟಿಗೆಲ್ಲ ರಜೆ ಹಾಕಿ ಇಲ್ಲಿ ಬಂದು ಫಿಲಮ್ ನೋಡ್ತಾ ಇರೋದು ನಾವು.
ಸರ್, Prabhas ಅವರು ಬಾಹುಬಲಿ ಸಿನಿಮಾ ಆದಮೇಲೆ ಯಾವುದೂ ಅಷ್ಟೊಂದು ಹಿಟ್ಟಾಗಿಲ್ಲ, ಇದು ಹಿಟ್ ಕೊಡುತ್ತಾ?
ಹೌದು, hundred percent madam, hundred
hundred percent hundred percent ಆಗಿ ಇಟ್ಕೊಡುತ್ತೆ. ಇವ್ರಿಗೊಂದು ಹೊಸ ಫೇಮೇ ತಂದು ಕೊಡುತ್ತೆ ಮೂವಿ ಮಾತ್ರ.
ತುಂಬ ಡೆಡಿಕೇಟ್ ಮಾಡಿದ್ದಾರೆ ಅವರು.
ನೆಕ್ಸ್ಟ್ ಲೆವೆಲ್ ಅವರು ಎಷ್ಟು ಥರ ನೆಕ್ಸ್ಟ್ ಲೆವೆಲ್ ಆಗಿ ಹೋಗ್ತಾರೆ.
ಬಾಡಿ ಬಾಡಿನ ತುಂಬ ಡೆಡಿಕೇಟ್ ಮಾಡಿದ್ದಾರೆ.
ಅವ್ರು ಯಾರೋ ಒಬ್ಬರು ಪ್ರೆಸ್ ಮೀಟ್ ಅವರು ಹೇಳಿದ್ರು, ನೀವು ನಮ್ಮ ಯಶ್ ಭಾಷೆಗೆ ಹೇಳಿದ್ರು, ಸೆಕೆಂಡ್ ಸೆಕೆಂಡ್ Prabhas ಅಂತಂದು ಯಾರೋ ಒಬ್ರು ಹೇಳಿದ್ರು. ಅವ್ ಇವಾಗ ಹೇಳ್ತಿದ್ದೀನಿ, ಯಶ್ ಯಶ್ ಥರನೇ ಇವರು Prabhas ಅವ್ರು ನೆಕ್ಸ್ಟ್ ಲೆವೆಲ್ಗೆ ಬೆಳೀತಾರೆ ಅಷ್ಟೇ. Thank you.
ವರ್ಲ್ಡಲ್ಲಿ ವರ್ಲ್ಡಲ್ಲಿ ತಿರುಗಿ ನೋಡೋಕೆ ನೋಡ್ತಕ್ಕಂಥ ವ್ಯಕ್ತಿ ಆಗ್ತಾರೆ ಅಂತ ಅನಿಸ್ತಾ ಇದೆ ನಮ್ಗೆ. ಯಾರು? ನಮ್ಮ Prabhas ಅವರು. ಕನ್ನಡದಲ್ಲಿ ಡಬ್ ಮಾಡಿದಾರಲ್ಲ, ಇನ್ನೊಂದು ತುಂಬ ಖುಷಿ ಆಗುತ್ತೆ ನಮಗೆ. ಇವಾಗೆಲ್ಲ ತೆಲುಗು ಮೂವೀಸ್ ಎಲ್ಲ ಈ ಥರ ಮಾಡಲ್ಲ, ಮಾಡಿದರೆ ತುಂಬ ಖುಷಿ ಆಗ್ತದೆ. Thank you.
Thank you thank you sir. Film ಹೇಗಿತ್ತು
ಫಿಲಮು ತುಂಬ ಚೆನ್ನಾಗಿದೆ, ಕುಟುಂಬ ಸಮೇತ ನೋಡ್ಬೋದು. Prashant Neel ಅವರು ಯಾವುದೇ ಸಿನಿಮಾ ಮಾಡಿದ್ರು ಆ ಸಿನಿಮಾಗೆ ಸಂದೇಶ, ಹಾಡುಗಳು, ಇನ್ನೊಬ್ಬರ ಕರ್ಕೊಂಬ, ಅದು ಕನ್ನಡದಾದಂಥ ಸುಮಾರು ಜನ ಕೆಲವು ಜನ ಕರ್ಕೊಂಡ್ ಪರಿಚಯ ಮಾಡಿಸಿ ಎಲ್ಲ ಭಾಷೆಗೂ ಸಿನಿಮಾ ಮಾಡಿಸಿ ಖುಷಿ ಆಗುತ್ತೆ. ಯಾಕೆಂದರೆ Prabhas ಆಗಲಿ, Prashant Neel ಆಗಲಿ, ಕೆ ಆರ್ ಜಿ ಬ್ಯಾನರ್ ಆಗಲಿ, ಆ ಸಿನಿಮಾ ನೋಡಿ ನೋಡ್ಬೇಕು ಅನ್ಸುತ್ತೆ. ಫ್ರೆಂಡ್ಗೋಸ್ಕರ ಏನೇ ಮಾಡೋದು, Prabhas ಪಾತ್ರ, ವಿಲನ್ ಪಾತ್ರ, ಒಂದು ಫೈಟಿಂಗು, ಚೇಸಿಂಗು ಎಲ್ಲದರ ಚೆನ್ನಾಗಿ ಮಾಡೋದು. ಯಾರೇ ಬಂದು ಏನಾಗುತ್ತೆ ಏನಾಗುತ್ತೆ ಒಂದು ಕುತೂಹಲ, ತಂದೆ ಆಗಲಿ ತಾಯಿ ಆಗಲಿ ಸಿನಿಮಾ ನೋಡ್ತಾ ಇದ್ರೆ ಬಟ್ ಒಂದು ಮನುಷ್ಯನ ತಿಳ್ಕೊಳ್ಳೋ ಸಂದೇಶ ಇದೆ. ಏನಪ್ಪ ಅಂದರೆ ಎಲ್ಲೂ ಬೋರ್ ಆಗಲ್ಲ ಅಂತ ಒಂದು Prashant Neel ಒಂದು ಸಿನಿಮಾ ನಮಗೆ ಕೊಟ್ಟಿದ್ದಾರೆ, ನಮಗೆ ಸಂತೋಷ ಆಗುತ್ತೆ. ಬಟ್ ಕನ್ನಡ ಸಿನಿಮಾನ ಎಲ್ಲ ಕಡೆ ಶೋ ಹೋಗೋದಲ್ಲ, ಓಡೋದು. ಇವತ್ತು ಕನ್ನಡ, ತೆಲುಗು, ಹಿಂದಿ ಮೂರು ಕಡೆ ಹಾಕೋರು, ಮೂರು ಕಡೆ ಎಲ್ಲ ಕಡೆ ಫುಲ್ ಆಗಿದೆ. ಅದು ನಮಗೆ ಸಂತೋಷ. ಒಂದು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ರಿಲೀಸ್ ಮಾಡೋದು ಅಷ್ಟೇ ಕಷ್ಟ ಇದೆ. ಬಟ್ ನೋಡಿ ಎಲ್ಲರ ಬೈನಲ್ಲೂ Prabhas Prabhas ಕೆ Prashant Neel Prashant Neel ಅಂತಾರೆ. ಬಟ್ ಸಂಗೀತ ಆಗ್ಬೋದು, ಸಿನಿಮಾ ಆಗ್ಬೋದು, ಎಲ್ಲೂ ಬೇಜಾರಾಗಲ್ಲ ಮೇಡಮ್. ಪ್ರತಿಯೊಬ್ಬರು ಆ ತಾಯಿಗೋಸ್ಕರ, ಮಗ ಮಗ ತಾಯಿ, ಫ್ರೆಂಡಿಗೋಸ್ಕರ ಏನು ಬೇಕೋ ಮಾಡೋಂಥ ಕ್ಯಾರೆಕ್ಟರ್ ಪಿಕ್ಚರ್ ನೋಡಿದ್ರೆ ವಿಷ್ಣುವರ್ಧನ್, ದರ್ಶನ್, ಸುದೀಪಣ್ಣ ಇವೆಲ್ಲ ನೆನಪಾಗ್ತವೆ. ಸಿನಿಮಾ ನೋ ನೋಡ್ಬಾರ್ದು ಅನ್ನೋರು ಬೆಳಿಗ್ಗೆಯಿಂದ ನಿನ್ನೆಯಿಂದ ಜನ ಕಾಯ್ತಾ ಇದ್ದಾರೆ, ನೋಡ್ಬೇಕು ನೋಡು. ಪ್ರತಿಯೊಬ್ಬರು ಯಾರ ಮೇಲೆ ಚೆನ್ನಾಗಿಲ್ಲ ಅನ್ನೋ ಮಾತು ಬಂದಿಲ್ಲ. ಬಟ್ ಸಿನಿಮಾ ನೋಡಿ, ಟಾಕೀಸಲ್ಲಿ ಬಂದು ನೋಡಿ, ತುಂಬ ಖುಷಿ ಆಗುತ್ತೆ ಮೇಡಮ್.
ಸರ್? ಇದೇನು ಉಗ್ರಂ ಸಿನಿಮಾ ರೀಮೇಕ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಜನಗಳು.
ಖಂಡಿತ ಇಲ್ಲ ಮೇಡಮ್. ಫ್ರೆಂಡಿಗೋಸ್ಕರ ಫ್ರೆಂಡಿಗೋಸ್ಕರ ಏನು ಬೇಕೋ ಮಾಡೋ Prabhas ಪಾತ್ರ. ಫ್ರೆಂಡ್ ಬಿಟ್ಟೆ ಅಂತ ಅವನು ನೋವು ತಿಂತಾನೆ, ಇವನು ತಿಂತಾನೆ. ಒಂದು ಡೈಲಾಗ್ ಐತೆ, ಯಾಕೆ ಬಂದೆ ನೀನು ಯಾಕೆ ಕರೆದಿಲ್ಲ ಅಂತ. ಬಟ್ ತಾಯಿಗೋಸ್ಕರ ತಾಯಿ ಅಂತೇಳಿ ಹೋಗಿ ನೀನು ಹೋಗಿ ನೀನು ಒಳ್ಳೆ ಕೆಲಸಕ್ಕೆ ಹೋಗು ಅಂತೇಳಿ. ಪ್ರತಿ ಹೆಣ್ಣು ಮಕ್ಕಳಲ್ಲಿ ತಾಯಿ ನೋಡೋಂಥ ಭಾವ Prabhasದು. ಹೆಣ್ಣು ಚೆನ್ನಾಗಿರಬೇಕು, ಫ್ಯಾಮ್ಲಿ ಅವ್ರಿಗೆ ನೋವಾಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲಿಂದೆಲ್ಲ ಹೋದ ಫ್ರೆಂಡ್ ಬೇಕು, ಮನೆ ಬೇಕು, ಫ್ರೆಂಡ್ಸ್ ಬೇಕು, ಫ್ರೆಂಡ್ಗೋಸ್ಕರ ಏನು ಬೇಕು ಮಾಡೋ ಒಂದು ಪಿಕ್ಚರ್ ಚೆನ್ನಾಗಿ ಮಾಡಿದ್ದಾರೆ, ಅದು ಸಂತೋಷ ಆಗುತ್ತೆ. ಬಟ್ ಇವಾಗ ನಾವು ನೋಡೋ ಕನ್ನಡ ಸಿನಿಮಾ ಯಾವುದೇ ಆಗಲಿ ಒಂದು ಶೋ ಒಂದು ಶೋ ಓಡಲ್ಲ ಅಂತಾರೆ, ಕನ್ನಡ ಸಿನಿಮಾ ಬರೋಲ್ಲ ಅಂತಾರೆ. ಇವತ್ತು ಏನು ಮೇಡಮ್, ಯಾರು ಮ್ಯಾಜಿಕ್ ಮಾಡಿದ್ರಾ? ಟೆಂಟೆ ಅವರು ಕರೀತಾರೆ, ಇವಾಗ ಟೆಂಟೇಲಿ ಏನೂ ಇಲ್ಲ. ಸುಮಾರು ಒಂದು ವಾರದ ಜನಕ್ಕೆ ಫೋಕಸ್ಸು, ಸಾಲ ನೋಡ್ಬೇಕು, ಸಾಲ ನೋಡಿ. ಇವತ್ತು ಪ್ರತಿಯೊಬ್ಬರು ಬ್ಯಾನಲ್ಲೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ. But K R G banner ಒಳ್ಳೊಳ್ಳೆ ಪಿಕ್ಚರ್ ಕೊಟ್ಟವ್ರೆ. ಇದೇ ಥರ ಸಿನಿಮಾ ನೂರಾರು ಬರಲಿ, ಪ್ರತಿಯೊಬ್ಬರು ಸಂದೇಶ ಕೊಡಲಿ, ಫ್ರೆಂಡ್ಗಳಿಗೆ ಏನು ಬೇಕಾದ್ರೂ ಮಾಡಲಿ, ಹೆಣ್ಣುಮಕ್ಕಳು ನೋವಲ್ಲಿದ್ದು ಏನು ಬೇಕು ಸ್ಪನ್ಸರ್ ಅನ್ನೋ ಪಿಕ್ಚರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಂತೋಷ ಆಗುತ್ತೆ.
ಕ್ಲೈಮ್ಯಾಕ್ಸ್ ಹೇಗಿತ್ತು ಸರ್?
ಅದ್ಭುತ ಮೇಡಮ್.
ಹೇಳಿದ್ನಲ್ಲ, ಫ್ರೆಂಡ್ಗೋಸ್ಕರ ಬರೋದವನು. ನೀನು ಏನು ಬೇಕು ನಾನು ಕೊಡ್ತೀನಿ, ನನ್ನ ಫ್ರೆಂಡ್ ಮೈ ಮುಟ್ಟಿದವರು ಒಬ್ಬರನ್ನೂ ಬಿಡಲ್ಲ ಅಂತ prabhas. ನನ್ನ ಫ್ರೆಂಡ್ ಮೈ ಮುಟ್ಟಬಾರ್ದು, ಅವ್ನು ಏನು ಬೇಕೋ ಮಾಡಲಿ ಅಂತ. ಬಟ್ಟು ಸಿರಿಧನ ಪಡೆದು ಏನು ಕೇಳಲ್ಲ. ಸಿನಿಮಾಗೆ ಫ್ರೆಂಡಿಗೋಸ್ಕರ ಒಂದು ಮಾಡೋಂಥ prabhas ಪಾತ್ರ ಹೈಲೈಟು. ನಮ್ಮ prashant neel ಅವರು ಇದೇ ಸ ಅದೇ ಸಿನಿಮಾ ಥರ ಇನ್ನೂರು ಸಿನಿಮಾ ಮಾಡಲಿ, ಎಲ್ಲ ಹೈಲೈಟ್, ಎಲ್ಲೂ ಬೋರ್ ಆಗಲ್ಲ, ಅದು ಖುಷಿ ಆಗುತ್ತೆ.
ಬೆಂಕಿ ಬೆಂಕಿ ಮೂವಿ ರೀ, ಬೆಂಕಿ. ಆ ಉಗ್ರಂ ಪಾರ್ಟ್ ಟು ಸೂಪರ್ ಇದೆ ಸರ್, ಸೂಪರ್.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
Prabhas come back, Bigg Boss ಇಂದ ಔಟ್ ಆಫ್ ಬ್ಯಾಕ್.
ತುಂಬ ಚೆನ್ನಾಗಿದೆ ಪಿಕ್ಚರ್, ಎಲ್ಲ ಆಕ್ಷನ್.
ಚೆನ್ನಾಗಿದೆ ಸರ್. ಇಲ್ಲ, ಚೆನ್ನಾಗಿದೆ ಸಿನಿಮಾ ಮಾತ್ರ ನೋಡೋಕ್ಕೆ ತುಂಬ ಖುಷಿಯಾಗಿದೆ.
Number one number one.
ಚೆನ್ನಾಗೈತೆ ಅಣ್ಣ ಮೂವಿ, ಸೂಪರ್. ಅರೆ ಉಗ್ರಂನೇ ಇನ್ನೊಂದ್ಸಲಿ ನೋಡ್ದಂಗಿತ್ತು ಫಸ್ಟ್ ಹಾಫ್.
ಉಗ್ರಂ ಉಗ್ರಂ ಅಷ್ಟೇ. ಚಂದ ಇದೆ, ಭಾಳ ಚಂದ ಇದೆ.
ಚಲೋ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಅಂತ ಒಂದು ಮೊದಲನೇದಾಗಿ salaar ಅಂತ ಒಂದು ಚಿತ್ರ ನೋಡ್ಕೊಂಬಂದೆ. ಚಿತ್ರದಲ್ಲಿ ಫಸ್ಟ್ ಹಾಫು ತುಂಬಾ ಚೆನ್ನಾಗಿದೆ. ಬೇರೆಯವರೆಲ್ಲ ಹೇಳ್ತಾ ಇದ್ರು ಕೆ ಜಿ ಎಫ್ ಲಿಂಕ್ ಐತೆ, ಅದೈತೆ ಅಂದೆ, ಅದೇನೂ ಇಲ್ಲ. ಸೆಕೆಂಡ್ ಹಾಫಲ್ಲಿ ಫಿಫ್ಟಿ ಪರ್ಸೆಂಟ್ಗೆ ಫಾರ್ಟಿ ಪರ್ಸೆಂಟ್ ಉಗ್ರಂ ಮ್ಯಾಚ್ ಐತೆ. ಅವರು ಟ್ಯಾಟು ಹಾಕ್ಸ್ಕೊಳ್ಳಾಗಿರ್ಬೋದು, ನಮ್ಮ prabhas ಅವ್ರದ್ದು ತುಂಬಾ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. prabhas ಅವರು salaar ಸಿನಿಮಾದಲ್ಲೂ ನಮ್ಮ ಡಿ ಬಾಸ್ ಅವ್ರದ್ದು ಕಾಟೇರ ಹೆಸರನ್ನ ತಗೊಂಡಿದ್ದಾರೆ, ಅದು ತುಂಬಾ ಖುಷಿ ಆಯಿತು ನಮಗೆ. ಅಪ್ಪು ಬಾಸ್ ಇದನ್ನು ತಗೊಂಡಿದ್ರು. ಮತ್ತು ಕೆ ಜಿ ಎಫ್ ಲಿಂಕೇ ಇಲ್ಲ ಅಂತಲೇ ಹೇಳ್ಬೋದು, ಯಾಕಂದರೆ ಉಗ್ರಂ ಲಿಂಕ್ ಇದೆ ಸೆಕೆಂಡ್ ಹಾಫಲ್ಲಿ. ನಮ್ಮ prashant neel ಅವ್ರು ಏನು ಮಿಕ್ಸ್ ಮಾಡಿದಾರೋ ಗೊತ್ತಿಲ್ಲ, ಒಳ್ಳೆ ಇಡ್ಲಿ ಸಾಂಬಾರ್ ಥರ ಎಲ್ಲ ಮಿಕ್ಸ್ ಮಾಡಿ ನಮ್ಮ ತಲೆಗೆ ಬಿಟ್ಬಿಟ್ಟಿದ್ದಾರೆ. ಪಾರ್ಟ್ ಟೂಗೋಸ್ಕರ ನಾವು ವೇಟಿಂಗ್ ಮಾಡ್ತಾ ಇದ್ದೀವಿ, ನಾವು ನೋಡ್ಬೇಕು ಅಂದ್ಕೊಂಡಿದ್ದೀವಿ. ಸಿನಿಮಾ ಒಂದು ಪರ್ಸೆಂಟು ಏನು ಟೀಮ್ ವರ್ಕು ಆಗಿರಲಿ ಏನು ಬಿಟ್ಕೊಂಡು ಕೊಟ್ಟಿಲ್ಲ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫು ಉಗ್ರಂ ಥರ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you
sir. Second part ತುಂಬ ಚೆನ್ನಾಗಿರುತ್ತೆ. Prabhas Prabhas character, friends emotional, Varad Maharaj ಎಲ್ಲರೂ ಚೆನ್ನಾಗಿದ್ದಾರೆ ಸರ್. ಕ್ವಶನ್ಸ್ ಕೇಳಿ ಸರ್. ಚೆನ್ನಾಗಿತ್ತು, ನೆಕ್ಸ್ಟ್ ಲೆವೆಲ್ಲು ಎಲ್ಲ ಚೆನ್ನಾಗಿತ್ತು ಸರ್. ಮೂರು ಅವರ್ ಪೂರ್ತಿ ಚೆನ್ನಾಗಿತ್ತು. ಫೈಟ್ ಸೀನು ಎಲ್ಲ ಫೈಟ್ ಸೀನ್ಗಳು ಚೆನ್ನಾಗಿದೆ. prashant neel ಇಲ್ಲ ಸರ್, ನೋಡಿಲ್ಲ. ಉಗ್ರಂ ಇಲ್ಲ ಸರ್. ಯಾರಂದಿದ್ದು ಉಗ್ರಂ ಸ್ಟೋರಿ? ಸ್ಟೋರಿ ಏನಿದೆ ಹೇಳಿ ಸರ್? ಉಗ್ರಂ ಇಲ್ಲ, ಉಗ್ರಂ ಬೇರೆ ಸರ್ ಸ್ಟೋರಿ, ಇದು ಬೇರೆ. ಬಂದು ನೋಡಕ್ಕೆ ಹೇಳಿ ಫ್ಯಾನ್ಸ್ಗೆ. ಯಾರು ಶ್ರೀಮುಳಿ ಮಾಡಿದಲ್ಲ, ಶ್ರೀಮುಳಿ ಅವ್ರು ಮಾಡಿದಲ್ಲ, ಅವ್ರ.
ನಮ್ಮ ಬಾಸು prashant neel ಸರ್, ಯಾಕಂದ್ರೆ ಹಿಂದೆ K G F one, K G F two ಅದ್ಭುತವಾಗಿ ಮಾಡಿದ್ದಾರೆ. ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಸರ್. salaar ಸಿನಿಮಾ ನಂಗೆ ನೋಡಿದಾಗ ಏನನ್ಸ್ತಂದ್ರೆ, ಅಂದ್ರೆ ಉಗ್ರಂ ಫ್ಲೇವರ್ ಇದೆ, ಬಟ್ ಆದ್ರೂ ಕೂಡ ಚಿತ್ರಕಥೆ ಅದ್ಭುತವಾಗಿ ಮಾಡಿದ್ದಾರೆ. ಈಗ ನೋಡಿ, ಹಾಲಿವುಡ್ ಮೇಕಿಂಗ್ ಅಂತ ಹೇಳ್ಬೋದು. ಆ photography ಇದೆಯಲ್ಲ, ಆ, ನಿಜವಾಗ್ಲೂ ಮೈಂಡು ಬ್ಲೋಯಿಂಗ್ ಅಂತ ಹೇಳ್ಬೋದು. ಆಮೇಲೆ prabhas ಅವ್ರಿಗೆ ಇದೊಂದು ಕಮ್ಬ್ಯಾಕ್ ಮೂವಿ ಸರ್. ಆಕ್ಷನ್ ಇದೆ, ಆಮೇಲೆ ಡ್ರಾಮಾ ಇದೆ, ಫೈಟ್ಸ್ ಇದೆ. ಆಮೇಲೆ ಇಂಟರ್ವೆಲ್ ಆದ್ಮೇಲೆ ಒಂದೆರಡು ಫೈಟ್ಸ್ ಇದೆ ಮಾತ್ರ, ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಒಬ್ಬ ಆಡಿಯನ್ಸ್ ಆಗಿ ಕೂತ್ಕೊಂಡು ತುಂಬಾನೇ ಕಿರ್ಚ್ಬೇಕನ್ಸ್ತು ಸರ್, ಆ ಲೆವೆಲ್ಗಿದೆ. ಬಟ್ salaar ಬಂದ್ಬಿಟ್ಟು ಒಂದು ಇಂಡಸ್ಟ್ರಿಗೆ ಒಂದು ಒಳ್ಳೆ ಮಾಸ್ ಎಂಟರ್ ಎಂಟರ್ಟೈನರ್ ಸರ್. ಅದು ನಿಜವಾಗ್ಲೂ ಅದ್ಭುತವಾಗಿದೆ ಸರ್. ಏನೇ ಹೇಳಿ, ಆ, ಈಗ ಎಲ್ಲ ಒಂದ್ ಕಡೆ ಶೇಡ್ ಇರ್ಬೋದು ಅಂತ ಆಡಿಯನ್ಸ್ಗೆ ಅನ್ಸ್ಬೋದು. ಆದ್ರೂ ಕೂಡ ಈಗ ನೋಡಿ, ಉಗ್ರಂ ಕತೆ ಇದೆ, ಒಂದ್ ಲೈನ್ ಇದೆ, ಬಟ್ ಚಿತ್ರಕಥೆಯಲ್ಲಿ ಒಂದು ಸೀನ್ ಕೂಡ ಎಲ್ಲ ಫ್ರೆಶ್ ಆಗಿದೆ ಸರ್. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆ ಸೆಟ್ಸ್ ಹಾಕಿರ್ಬೋದು, ಆಮೇಲೆ ಆ ಪ್ರೆಸೆಂಟೇಷನ್ ನಮ್ಮ ಕನ್ನಡದಲ್ಲಿರೋ ಆರ್ಟಿಸ್ಟ್ಗಳನ್ನ ಹಾಕೊಂಡಿದ್ದಾರೆ, ತುಂಬಾ ನಮ್ಗೆ ಖುಷಿ ವಿಚಾರ. ಪ್ರಮೋದ್ ಅವರಾಗಿರ್ಬೋದು, ಆಮೇಲೆ ಗುಲ್ಟು ನವೀನ್ ಅವರಾಗಿರ್ಬೋದು, ಆ ಜಗಪತಿ ಬಾಬು ಅವರು, ಅವ್ರ ಹತ್ರ ಆಕ್ಟಿಂಗ್ ತೆಗ್ಸಿರೋದು, ಆ ಪ್ರೆಸೆಂಟೇಷನ್, ಅದಕ್ಕೆ ಹೇಳೋದು ಅವರು ಒಂದು ಆಣಿ ಮುತ್ತು ಸರ್ prashant neel ಅವರು. ಯಾಕಂದ್ರೆ ಅವ್ರು ಬೇರೆ ಸಿನಿಮಾಗಳು ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಹಂಗೆ ಇನ್ನೊಂದು ಮತ್ತೊಂದು, ಬಟ್ ಏನೋ ಒಂದು ಹೊಸ್ತನ ಒಂದು ಹಾಲಿವುಡ್ ಫೀಲ್ ಇದೆ ಸರ್ ಮೇಕಿಂಗ್ ನೋಡಿದ್ರೆ. ಓವರಾಲ್ ಆಗಿ ಅವ್ರ ಫ್ಯಾನ್ ನಾನು ನಿಜವಾಗ್ಲೂ. ಅವ್ರ ಡೈರೆಕ್ಷನ್ಗೆ ಉಗ್ರಂ ಆಗಿರ್ಬೋದು, ಒನ್ ಟು ಇನ್ನೂ ಎಕ್ಸ್ ಎಕ್ಸ್ಪೆಕ್ಟೇಷನ್ ಇದೆ, ಟೂ ಇದೆ. ಆ, prabhas ಅವ್ರಿಗೆ ಏನಂದ್ರೆ ಡೈಲಾಗ್ ಕಮ್ಮಿ ಇದೆ, ಬಟ್ ಏನಂದ್ರೆ ಆ ಆಕ್ಟಿಂಗ್ ಇದೆಯಲ್ಲ, ಸಖತ್ತಾಗಿ ಆಕ್ಟ್ ಮಾಡಿ ಆ ಸೈಲೆನ್ಸ್ ಅಲ್ಲಿ ತುಂಬಾನೇ ಇಷ್ಟ ಆಯ್ತು ನನ್ಗೆ ಆಕ್ಚುಲಿ. ಆಮೇಲೆ ಕೆಲವೊಂದು ಆ ಮಚ್ಚು ಸೀನ್ಗಳು ಬರುತ್ತೆ ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ, ಅದು ಮಾತ್ರ ಗೂಸ್ ಬಂಪ್ಸ್ ಸರ್ ನಿಜವಾಗ್ಲೂ. ಕೆಲವೊಂದ್ ಕಡೆ ಎಲಿವೇಶನ್ಸ್ ಮಾತ್ರ ಅದ್ಭುತವಾಗಿದೆ. ಆ ನೆವರ್ ಅಂದ್ರೆ ಮುಂಚೆನೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ ಅನ್ನೋ ಥರ ಇನ್ನೂ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀವಿ, ಅಂದ್ರೆ ಪಾರ್ಟ್ ಟೂನಲ್ಲಿ. Yes, thank you.
ನೋಡಿದ್ರಲ್ಲ ವೀಕ್ಷಕರೇ, salaar ಸಿನಿಮಾ ನೋಡಿದಂತಹ ಜನಗಳ ಅಭಿಪ್ರಾಯ ಇದಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ Vasudha, Alma news twenty four, Bangalore.
Waiting for part two.